ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಸಂಡೇ. ಸೊ ಆಲ್ರೆಡಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಏನಾಗುತ್ತೆ ಫುಲ್ ನೋಡೋಣ. ಮೊದಲು ಇವಾಗ ಕ್ಲೋತ್ಸ್ ಎಲ್ಲ ವಾಶ್ ಮಾಡಬೇಕು. ಸೊ ಬನ್ನಿ ಕ್ಲೋತ್ಸ್ ಎಲ್ಲ ವಾಶ್ ಮಾಡ್ಕೊಂಡು ಬರೋಣ. ಸೊ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇಲ್ಲಿ ನಿಂತಿದ್ದೆ ಹಂಗೆ. ಸೊ ಬಟ್ಟೆ ಎಲ್ಲ ವಾಶ್ ಆಯಿತು. ಸೊ ಸಂಡೇ ಅದರಲ್ಲಿ ತುಂಬ ಜನರೆಲ್ಲ ಆಟ ಆಟ ಆಡೋಕ್ಕೆ ಬರ್ತಾರೆ ಆಯಿತಾ. ಅಂದರೆ ಕ್ರಿಕೆಟು ಸಂಡೇ ಒಂದೇ ಇವರಿಗೆ ಆಟ ಆಡೋಕ್ಕೆ ಸಿಗೋದು ಅನ್ಕೋತೀನಿ. ಇವತ್ತು ಸ್ವಲ್ಪ ಕಮ್ಮಿನೇ ಇದ್ದಾರೆ, ಸ್ವಲ್ಪ ಅಲ್ಲ ತುಂಬಾ ಕಮ್ಮಿ ಇದ್ದಾರೆ. ಇಲ್ಲ ಅಂದರೆ ಫುಲ್ ಇರ್ತಿದ್ರು. ಈವ್ನಿಂಗ್ ಟೈಮಲ್ಲಿ ಬರ್ತಾರೆ ಅನ್ಕೋತೀನಿ. ಇಲ್ಲ ಒಂದು ಎರಡು ಗಂಟೆ ಮೂರು ಗಂಟೆ ಆ ಥರ ಟೈಮ್ ಬರ್ತಾರೆ. ಸೊ ಅವಾಗ ಒಂದು ಸಲ ತೋರಿಸ್ತೀನಿ ಎಷ್ಟು ಜನ ಇರ್ತಾರೆ ಇಲ್ಲಿ ಅಂತ. ಸುಮ್ಮನೆ ಇಲ್ಲಿ ನಿಂತಿದ್ದೆ ಆಯಿತಾ, ನೋಡಿದ್ರೆ ನನಗೆ ಏನೋ ಒಂದು ಕಾಣಿಸ್ತು. ಸೊ ಏನಂದರೆ ಫುಟ್ಬಾಲ್. ನಿಮಗೆ ಇಲ್ಲಿಂದ ಕಾಣಿಸ್ತಿರಲ್ಲ, ಝೂಮ್ ಮಾಡಿ ತೋರಿಸ್ತೀನಿ. ಅದು ನೋಡ್ತಾ ಇದ್ದಂಗೆ ಫುಟ್ಬಾಲ್ ಒಂಥರ ಎಮೋಷನ್ ಅಂದರೆ ನನಗೆ ಫುಟ್ಬಾಲ್ ಪ್ಲೇಯರ್ಸ್ ಇರ್ತಾರೆ, ಅವರೆಲ್ಲ ಒಂಥರ ಎಮೋಷನ್ ಆಗ್ಬಿಡ್ತಾರಲ್ಲ ಆ ಥರ. ಸೊ ನಾನು ಇಲ್ಲಿ ಝೂಮ್ ಹಾಕಿ ತೋರಿಸ್ತೀನಿ. ಇಷ್ಟೇ. ಸೊ ಇದನ್ನು ತೋರಿಸೋಣ ಅಂತ ವೀಡಿಯೋ ಮಾಡಿದೆ ಅಷ್ಟೇ. ಅಲ್ಲಿ ಕಸದಲ್ಲಿ ಎಸಾಕಿದ್ದಾರೆ, ಎಸ್ಬಿಟ್ಟಿದ್ದಾರೆ ಗುರು. ಸೊ ಬನ್ನಿ ಇವಾಗ ಹೋಗೋಣ. ಸೊ ನಾ ಸುಮ್ಮನೆ ಹಂಗೆ ಮಲ್ಕೊಳ್ತಾ ಇದ್ದೆ. ಸೊ ಆವಾಗ ನಾನು ಒಂದು ಮೆಸೇಜ್ ಬಂತು. ಅಂದರೆ ನಾನೊಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ ಯೂಟ್ಯೂಬ್ಗೆ ಅಂತ. ಸೊ ಅದು ಇವತ್ತೇ ಡೆಲಿವರಿ ಆಗುತ್ತೆ ಅಂತ ಮೆಸೇಜ್ ಬಂದಿದೆ. ಸೊ ನೋಡೋಣ, ನಾನು ಫಿಫ್ಟೀನ್ತಿಗೆ ಬರುತ್ತೆ ಅಂತ ಅದರಲ್ಲಿ ಮೆಸೇಜ್ ಇತ್ತು. ಸೊ ಇವಾಗ ಇವತ್ತು ಟ್ವೆಲ್ತ್ ಸಂಡೇ. ಸೊ ಇವತ್ತು ಬಂದರೆ ಒಳ್ಳೆಯದು, ಇಲ್ಲಾಂದರೆ ನಾನು ಇಲ್ಲಿ ಇರೋದು ಇಲ್ಲ ರೂಮಲ್ಲಿ ಬೇರೆ ದಿನ ಅಂದರೆ. ಸೊ ಇವತ್ತು ಬಂದರೆ ನಿಮಗೆ ತೋರಿಸ್ತೀನಿ. ಸೊ ಪ್ರಾಡಕ್ಟ್ ಏನಂತ ಮತ್ತೆ ತೋರಿಸ್ತೀನಿ ಬಂದಮೇಲೆ. ಸೊ ಇವತ್ತು ಬರುತ್ತಾ ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಸೊ ಇವತ್ತು ಬರುತ್ತೆ ಅಂತ ಮೆಸೇಜ್ ಬಂದಿದೆ. ಸೊ ನೋಡೋಣ ಬನ್ನಿ ಗೈಸ್. ಸೊ ಇವಾಗ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಸೊ ಇವಾಗ ಹಂಗೆ ನಿದ್ರೆ ಮಾಡ್ತಾ ಇದ್ದೆ. ಸೊ ಫೋನ್ ಮಾಡಿದ್ರು, ಸೊ ನಿಮ್ಮ ಆರ್ಡರ್ ಬಂದಿದೆ ಅಂತ. ಸೊ ಏನಂತ ಫಸ್ಟ್ ತೋರಿಸ್ಬಿಡ್ತೀನಿ. ಸೊ ತಮ್ಮನೇಲೆಲ್ಲ ಆಲ್ರೆಡಿ ಹಾಕಿರ್ತೀನಿ. ಒಂದು ನಿಮಿಷ ಫೋಕಸ್ ಐತಿಲ್ಲ ಇಲ್ಲಿ ಕರೆಕ್ಟಾಗಿ ತೋರಿಸ್ತೀನಿ ಒಂದು ನಿಮಿಷ. ಸೊ ಆರ್ಡರ್ ಮಾಡಿರೋದು ನಾನು ಇದೇ mic ಅಂತ, mic ಅಂತಿದ್ದೀನಿ. ಸೊ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಕಂಪನಿ ಬಂದು grenaro. ಸೊ ಇವಾಗ ಅದು ಮೈಕಲ್ಲಿ ಚಾರ್ಜ್ ಇಲ್ಲ, ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಸೊ ಆ ಬಾಕ್ಸಲ್ಲಿ ಈ ಥರ ಬರುತ್ತೆ ಚಾರ್ಜಿಂಗ್. ಇದು ನೈಂಟಿ ಸೆವೆನ್ ಪರ್ಸೆಂಟು ಇದರಲ್ಲಿದೆ ಬಾಕ್ಸಲ್ಲಿ. ಸೊ ಒಳಗಡೆ ಇಲ್ಲಿ ತೋರಿಸ್ತೀನಿ ನಿಮಿಷ. ಸೊ ಒಳಗಡೆ ನೋಡಿ, ಇದೆರಡರಲ್ಲೂ ಲೋ ಬ್ಯಾಟ್ರಿ ತೋರಿಸ್ತಾ ಇದೆ. ಸೊ ಇದೆರಡು mic ಮತ್ತು ಈ ಸೈಡಲ್ಲಿ ಇದೆಯಲ್ಲ ಇಲ್ಲಿ, ಇದು ಫೋನ್ಗೆ ಕನೆಕ್ಟ್ ಮಾಡೋದು. ಸೊ ಇದಕ್ಕೆ ಚಾರ್ಜಿಂಗ್ ಏನು ಬೇಡ ಅನ್ಕೋತೀನಿ.
ಮತ್ತು ಇದೆರಡಕ್ಕೆ ಚಾರ್ಜಿಂಗ್ ಬೇಕು. ಸೊ ಇವಾಗ ಯೂಸ್ ಮಾಡೋಕ್ಕಾಗಲ್ಲ, ಎರಡರಲ್ಲೂ ಲೋ ಬ್ಯಾಟ್ರಿ ಇರೋದ್ರಿಂದ. ಸೊ ನಾನು ಮತ್ತೆ ನಿಮಗೆ ಚಾರ್ಜ್ ಆದಮೇಲೆ ಇವತ್ತಿಲ್ಲ ನಾಳೆ ತೋರಿಸ್ತೀನಿ. ಸೊ ಇವತ್ತು ಡೌಟೇ, ನೋಡೋಣ, ನಾಳೆ ಟ್ರೈ ಮಾಡೋಣ. ಸೊ ಅಷ್ಟೇ, ಇನ್ನೇನಿಲ್ಲ. ಇವಾಗ ಗೊತ್ತಿಲ್ಲ, ಸಂಜೆ ಹೊರಗಡೆ ಹೋಗೋಣ ಅಂತಿದ್ದೀವಿ, ಎಲ್ಲಿಗೆ ಹೋಗ್ತೀವಿ ಅದು ನನಗೂ ಗೊತ್ತಿಲ್ಲ. ಸೊ ನೋಡೋಣ ಇಷ್ಟೇ. ಮತ್ತು ಇದರಲ್ಲಿ ಏನೋ ಬಂದಿದೆ ಅಂದರೆ, ಈ ಬಾಕ್ಸಲ್ಲಿ ಒಂದು ಎಕ್ಸ್ಟ್ರಾ ಒಂದು ಕೇಬಲ್ ಬಂದಿದೆ ಅಷ್ಟು, ಚಾರ್ಜಿಂಗ್ ಕೇಬಲು. ಅದು ಬಿಟ್ಟರೆ ಏನಿಲ್ಲ. ಪ್ರೈಸು ತೌಸಂಡ್ ಏಯ್ಟ್ ಫಿಫ್ಟಿ ಏನೋ ಇದೆ, ಸೊ ಎಕ್ಸಾಕ್ಟ್ ಅಮೌಂಟ್ ಗೊತ್ತಿಲ್ಲ ಬಿಡಿ. ಅಷ್ಟೇ. ಇವತ್ತು ಬಂದಿದ್ದಕ್ಕೂ ಒಳ್ಳೇದಾಯಿತು, ಇಲ್ಲ ಅಂದರೆ ನಾ ಸಂಡೇ ಆಗಿರೋದು, ಇವತ್ತು ವೀಕ್ ಆಫ್ ಇರೋದ್ರಿಂದ ನಾನು ಇಲ್ಲೇ ಇರ್ತೀನಲ್ಲ, ಒಳ್ಳೇದಾಯಿತು ಇವತ್ತೇ ಬಂದಿರೋದು. ಫಿಫ್ಟೀನ್ತಿಗೆಲ್ಲ ಬಂದಿದ್ದರೆ ನಾನು ಇಲ್ಲಿ ಇರ್ತಿದ್ನು, ಮತ್ತು ಫೋನ್ ತೆಗ್ದಿಲ್ಲ, ರಿಟರ್ನ್ ಹೋಗ್ಬಿಡ್ತಿತ್ತು. ಸೊ ಅಷ್ಟು ಬೆಸ್ಟ್ ಆಗಿತ್ತು ಅಲ್ಲ, ಒಳ್ಳೆ ಕೆಲಸ ಆಯಿತು ಇವತ್ತು ಬಂದಿರೋದು. ಸೊ ನೋಡೋಣ ಏನಾಗುತ್ತೆ ಅಂತ ಇವತ್ತು. ಸೊ ಇವಾಗ mic ಟೆಸ್ಟ್ ಮಾಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ಎರಡು ಸಲ ಟೆಸ್ಟ್ ಮಾಡಿದೆ. ಸೊ ನಾನು ಏನು ಮಾಡಿದ್ದೀನಿ ಅಂದರೆ, ಇದರಲ್ಲಿ ಆನ್ ಬಟನ್ ಅಂತ ಅಂದ್ಕೊಂಡಿದ್ದೆ. ಸೊ ಇದು ಆನ್ ಮಾಡೋಕ್ಕೆ ಬಟನ್ ಇಲ್ಲ, ಡೈರೆಕ್ಟಾಗಿ ಕನೆಕ್ಟ್ ಆದ ತಕ್ಷಣ ಅದು ಆನ್ ಆಗುತ್ತೆ. ಸೊ ಅದು ಮ್ಯೂಟ್ ಬಟನ್ ಆನ್ ಮಾಡಿದ್ದೆ. ಸೊ ಅದು ಮ್ಯೂಟ್ ಬಟನ್ ಪ್ರೆಸ್ ಮಾಡಿಬಿಟ್ಟು ನಾನು ವೀಡಿಯೋ ಮಾಡಿದ್ರಿಂದ ನಂದು ವಾಯ್ಸ್ ಯಾವುದು ರೆಕಾರ್ಡ್ ಆಗಿರಲಿಲ್ಲ. ಸೊ ಇವಾಗ ರೆಕಾರ್ಡ್ ಆಗ್ತಾ ಇದೆ. ಸೊ ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಸೊ ಲೆವೆಲ್ ಒನ್ನಲ್ಲಿ ನೋಡೋಣ ನನ್ನ ವಾಯ್ಸ್ ಹೆಂಗೆ ಕೇಳಿಸ್ತಿದೆ ಅಂದರೆ, ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಡೌನ್ ಆಗುತ್ತೆ. ಇವಾಗ ಲೆವೆಲ್ ಟೂ ನೋಡೋಣ. ಸೊ ಅದು ಬ್ಲಿಂಕ್ ಆಗುತ್ತೆ ನೋಡಿ, ಅದು ಟೂ ಟೈಮ್ಸ್ ಬ್ಲಿಂಕ್ ಆದರೆ ಲೆವೆಲ್ ಟೂ ಅಂತ. ಸೊ ಇವಾಗ ಹೆಂಗೆ ಕೇಳಿಸ್ತಾ ಇದೆ, ಸೊ ಅಬ್ಸರ್ವ್ ಮಾಡಿ. ಸೊ ಲೆವೆಲ್ ಒನ್ನಿಂದ ಲೆವೆಲ್ ಟೂಗೆ. ಸೊ ಇವಾಗ ಲೆವೆಲ್ ತ್ರೀ ಹಾಕ್ತೀನಿ. ಇದು ಇವಾಗ ತ್ರೀ ಟೈಮ್ ಬ್ಲಿಂಕ್ ಆಗುತ್ತೆ ನೋಡಿ. ಸೊ ಇವಾಗ ಇದು ಲೆವೆಲ್ ತ್ರೀ ಕಂಪ್ಲೀಟ್ ಆಗಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ರಿಮೂವ್ ಆಗಿರುತ್ತೆ. ಸೊ ನನ್ನ ವಾಯ್ಸ್ ಅಷ್ಟೇ ಕೇಳಿಸ್ತಿರುತ್ತೆ. ಸೊ ರೇಂಜು ಹಂಗೆ ಟೆಸ್ಟ್ ಮಾಡೋಣ ಇದಾದ್ಮೇಲೆ. ಸೊ ಇವಾಗ ಫಸ್ಟ್ ಇದು ನೋಡ್ತೀನಿ ಹೆಂಗಾಗಿದೆ ಅಂತ, ವಾಯ್ಸ್ ಬಂದಿದೆ ಅಂತ. ಸೊ ಇವಾಗ ಇದು ಡಿಸ್ಟೆನ್ಸ್ ಚೆಕ್ ಮಾಡ್ತಾ ಇದ್ದೀನಿ, ಫಿಫ್ಟಿ ಮೀಟರ್ಸ್ ಇದೆ. ಸೊ ನಾನು ಎಷ್ಟು ಇವಾಗ ಕೇಳಿಸ್ತಾ ಇದ್ದೀನಿ ನೋಡಿ. ಸೊ ಹೊರಗಡೆನೂ ಹೋಗ್ತೀನಿ. ಸೊ ಈ ಥರ ಬೇರೆ ಇದ್ದರೆ ವಾಯ್ಸ್ ಒಂದೊಂದ್ಸಲ ಬ್ರೇಕ್ ಆಗುತ್ತೆ, ಡೋರ್ ಓಪನ್ ಇರಲಿ ಇರಲಿ. ಸೊ ಹೊರಗಡೆ ಹೋಗ್ಬಿಟ್ಟು ನಾನು ನೋಡ್ತೀನಿ. ಸೊ ಇಷ್ಟೇ ಬರೋದು, ಇನ್ನು ಇದು ಫಿಫ್ಟಿ ಮೀಟರ್ಸು ಇಲ್ಲ ಅನ್ಕೋತೀನಿ. ಸೊ ಇವಾಗ ಕೇಳಿಸ್ತಾ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿ. ಸೊ ಇಷ್ಟಿದ್ರೆ ಸಾಕು, ಇಷ್ಟಿದ್ರೆ ವರ್ಕ್ ಆಗ್ತಿದೆ ಅಂತ ಇವಾಗ ಚೆಕ್ ಮಾಡಿ ನೋಡೋಣ. ಸೊ ಇವಾಗೆಲ್ಲ ಚೆಕ್ ಮಾಡಿದೆ, ಸೊ ಪ್ರಾಪರಾಗಿ ಎಲ್ಲ ವರ್ಕ್ ಆಗ್ತಾ ಇದೆ. ಸೊ ಇನ್ನು ಡಿಸ್ಟೆನ್ಸು ನಾನು ಫಿಫ್ಟಿ ಮೀಟರ್ಸ್ ಎಲ್ಲ ಚೆಕ್ ಮಾಡಿಲ್ಲ. ಸೊ ಇದೊಂದು ಸೊ ಫಿಫ್ಟಿ ಫಿಫ್ಟಿ ಮೀಟರ್ಸು ಇಲ್ಲ. ಸೊ ಒಂದು ನಿಮಿಷ ಕನ್ಫರ್ಮ್ ಮಾಡ್ಕೊಂಡು, ಎಷ್ಟಿದು ಫಿಫ್ಟಿ ಮೀಟರ್ಸ್ ಅಂತಲೇ ಬರ್ತಿದ್ರು. ಹ್ಞೂ ಹೌದು, up to fifty meters. So working ಎಲ್ಲ ಆಗ್ತಾ ಇದೆ. ಸೊ ಪ್ರಾಪರಾಗಿ ವಾಯ್ಸು ಚೆನ್ನಾಗಿ ಕೇಳಿಸ್ತಾ ಇದೆ. ಸೊ ನೋಡೋಣ, ಇನ್ನು ವೀಡಿಯೋಸ್ ನಾನು ಬೇರೆ ಥರ ಮಾಡುವಾಗ ಅದು ನಿಮಗೆ ಗೊತ್ತಾಗುತ್ತೆ ವಾಯ್ಸ್ ಕ್ವಾಲಿಟಿ. ಸೊ ಇವತ್ತು ಇನ್ನು ಇದು ಯೂಸ್ ಮಾಡಲ್ಲ, ನಾಳೆ ನೋಡೋಣ ಟೈಮ್ ಸಿಗುವಾಗ. ಎಲ್ಲ ವೀಡಿಯೋದಲ್ಲೂ ನಾನು mic ಹಾಕೊಂಡು ಮಾಡಲ್ಲ. ಸೊ ಪ್ರಾ ಒಂಥರ ಕಾನ್ಸೆಪ್ಟ್ ವೀಡಿಯೋಸು ಆ ಥರ ಏನಾದರೂ ಇದ್ದರೆ ಅಷ್ಟೇ, ಪ್ರ್ಯಾಂಕ್ ಟೈಪು ಆ ಥರ ಇದ್ದರೆ ನಾನು mic ಯೂಸ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಊಟ ಎಲ್ಲ ಮಾಡಿ ಇವಾಗ ನಾವು ಟರ್ಫ್ ಹತ್ರ ಹೋಗೋಣ ಅಂತ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ಕಡೆ ಹತ್ರದಲ್ಲೇ ಒಂದು ಟರ್ಫ್ ಇದೆ, ಕೂಡ್ಲು ಗೇಟ್ ಹತ್ರ. ಸೊ ಡೈಲಿ ಹೋಗ್ತೀನಲ್ಲ ಅಲ್ಲಿಗೆಲ್ಲ. ಸೊ ಅಲ್ಲಿ ಆದರೆ ಸ್ವಲ್ಪ ದೂರನೇ ಆಗುತ್ತೆ. ಸೊ ಇದು ಹತ್ರ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಅಲ್ಲೋಗಿ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲೋಗಿ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ, ಇಲ್ಲಿ ನನ್ನ ವಾಯ್ಸ್ ಅಂತ ಕೇಳಿಸಲ್ಲ. ಸೊ ಅಲ್ಲೋಗಿ ಸಿಗ್ತೀನಿ ಬನ್ನಿ. ರಾಗೇಶ್ ಬೈ.
भाग मत भाग।
ಸೊ ಫೈನಲಿ ಇಲ್ಲಿಗೆ ತಲುಪಿದ್ದೀವಿ. ಜಸ್ಟ್ ನೋಡೋಕ್ಕಷ್ಟೇ ಬಂದಿರೋದು. ಇಲ್ಲಿ ಸಖತ್ತಾಗಿದೆ, ಎರಡು ಕೋರ್ಟ್ಸ್ ಇದೆ, ಒಳ್ಳೆ ಚೆನ್ನಾಗಿರೋ ಕೋರ್ಟ್ಸ್ ಇದು. ಸೊ ಬನ್ನಿ ಹತ್ರ ಹೋಗಿ ತೋರಿಸ್ತೀನಿ. ಸೊ ಫುಟ್ಬಾಲಲ್ಲಿ ನೋಡೋಕ್ಕೆ ಅಂತ ಹೋಗಿದ್ದೆ. ಸೊ ಒಂದು ಪ್ಲೇಯರ್ ಶಾರ್ಟೇಜ್ ಇದ್ದರಿಂದ ನನಗೂ ಆಡೋಕ್ಕೆ ಚಾನ್ಸ್ ಇತ್ತು. ಸೊ ಇವಾಗ ಆಟ ಆಡಿ ಹಂಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಇವಾಗ ಡೈರೆಕ್ಟ್ ರೂಮಲ್ಲಿ ಹೋಗಿ ಸಿಗ್ತೀನಿ. ಸೊ ಫೈನಲಿ ರೂಮ್ಗೆ ಬಂದಿದ್ದೀನಿ, ಇನ್ನೇನಿಲ್ಲ ಇವಾಗ ಮಲ್ಕೊಳ್ಳೋದೆ. ಸೊ ಇವತ್ತು ಏನೆಲ್ಲ ಮಾಡಿ ನನಗೆ ಗೊತ್ತಿಲ್ಲ. ಸೊ ಆ ಮೈಕ್ದು ವೀಡಿಯೋ ಹಂಗೆ ಇತ್ತು. ಸೊ ಅದನ್ನು ಕಮೆಂಟ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಬಂತ mic?
ಹ್ಞೂ ಬಂತು. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.